Hi friends, welcome to Kundapura Henmakla Lifestyle.
ನಮಗೆ ಜೋಳದ ರೊಟ್ಟಿ ಎಂದ ತಕ್ಷಣ ನೆನಪಾಗುವುದು ರಾಯಚೂರು, ಗುಲ್ಬರ್ಗ, ಬೀದರ್, ಹುಬ್ಬಳ್ಳಿ, ಧಾರವಾಡ. ಏಕೆಂದರೆ ಇಲ್ಲಿನವರ ಮೂಲ ಆಹಾರ ಜೋಳ. ಜೋಳದ ರೊಟ್ಟಿ ತಿನ್ನುವುದರಿಂದ ಆರೋಗ್ಯಕ್ಕೆ ಬಹಳಷ್ಟು ಪೌಷ್ಟಿಕಾಂಶಗಳು ಸಹ ದೊರೆಯುತ್ತದೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ರೇಣುಕಮ್ಮ ಅವರು ಮಾಡಿರುವ ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಸಿಹಿಯಾದ ಸೌತೆ ಬೀಜದ ಪಾಯಸ ಮತ್ತು ರಾಗಿ ಮುದ್ದೆಯನ್ನು ತೋರಿಸಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಜೋಳದ ರೊಟ್ಟಿಯನ್ನು ಸಿಂಪಲ್ ಆಗಿ ಹೇಗೆ ಮಾಡುವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈ ಜೋಳದ ರೊಟ್ಟಿ ಮಾಡಲು ಬೇಕಾಗುವ ಸಾಮಗ್ರಿಗಳು ಜೋಳದ ಹಿಟ್ಟು, ಉಪ್ಪು ಮತ್ತು ನೀರು.
ಇದು ಜೋಳದ ಹಿಟ್ಟು ಸಾಣಿಸ್ಕೊಂಡ್ರಿ ಬಿಸ್ನೀರು ಹಾಕ್ಬಿಟ್ಟು ಹಿಟ್ಟು ನಾದ್ಕೊಂಡು ಹಿಟ್ಟು ನಾದ್ಬಿಟ್ಟು ಕಾಸಿ ತಟ್ಟಿ ಹಾಕ್ಬೋದು ರೀ ಹಂಚಾಗ ಹಂಚ್ನಾಗ ಹಂಚ್ನಾಗ ತಟ್ಟಿ ಹಾಕಿ ಬೆನ್ಸಿ ತೆಗೆದು ರೊಟ್ಟಿ ಹಾಕ್ತಾರೆ. ತಣ್ಣೀರು ಹಾಕಿದ್ರೆ ಹಿಟ್ಟು ಜಿಗಿ ಬರಲ್ಲ ರೀ, ಹರ್ದೋಗ್ತಾವೆ ರೀ ರೊಟ್ಟಿ. ಬಿಸ್ನೀರು ಕಾಸಿ ಹಾಕೊಂಡ್ರೆ ಬರ್ತಾವೆ ರೀ ರೊಟ್ಟಿ. ಹಂಗಾಗಿ ಬಿಸ್ನೀರಾಗ ಕಾಸಿ ಹಾಕೊಳೋದು ರೀ. ಬಿಸ್ನೀರು ಕಾಸಿ ಹಾಕೊಂಡ್ರೆ ರೊಟ್ಟಿ ಹರಿಯಂಗಿಲ್ಲ, ಜಿಗಿ ಬರುತ್ತೆ ರೀ. ರೊಟ್ಟಿ ತಟ್ಟಕ್ಕೆ ಬ ಆಗತ್ತೆ ರೀ. ಬೆನ್ಸ್ಬೇಕು ರೀ ಒಲೆ ಹಚ್ಚಿ ರೊಟ್ಟಿ ಬೆನ್ಸಿ ಬೆನ್ಸಿ ಮೇಲೆ ರೊಟ್ಟಿ ತೆಗೆದು ಬೆನ್ಸಿ ಮಾಡ್ಕೊಂಡು ತೆಗೆದಿದ್ರೆ ಹಂಗೆ. ಹೆಸ್ರು ಕಾಳು ಪಲ್ಯವೂ ಭೇಷ್ ಆಗತ್ತೆ ರೀ ನಂಚ್ಕೊಂಡು ತಿನ್ನಕ್ಕೆ ರೊಟ್ಟಿಯಲ್ಲಿ. ಹೆಸ್ರು ಕಾಳು, ತೊಗರಿಬೇಳೆ, ಉದ್ದಿನಬೇಳೆ ಮಾಡ್ಬೇಕು ರೀ. ಕುಚ್ಚಿ ಬಸ್ದು ಬಸ್ದು ಕಾಸಿ ಕಟ್ಟು ಬಸ್ದು ತಿಳಿಸಾರು ಮಾಡ್ತೀರಿ ನೀವು ಕಟ್ಟು ಬೇಳೆ ಸಾರು.
ಬೇಳೆ ಸಾರು.
ಹ್ಞೂ ಅದು ಬೇಳೆ ಇರುತ್ತಲ್ಲ ರೀ ಬಸ್ದಿದ್ದು, ಅದಕ್ಕೆ ಖಾರ ಉಪ್ಪು ಹಾಕಿ ಒಗ್ಗರಣೆ ಕೊಟ್ಟು ನಂಚ್ಕೊಂಡು ತಿನ್ನಕ್ಕೆ ಬರ್ತದೆ ರೊಟ್ಟಿಯಲ್ಲಿ.
ರೊಟ್ಟಿಗೆ.
ಹ್ಞೂ.
ತುಂಬಾ ತೆಳು ಮಾಡ್ಬೇಕಾ?
ಹ್ಞೂ, ತಿಳು ಮಾಡಿ.
ದಪ್ಪ ಮಾಡ್ಬೇಕಾ ತೆಳು ಮಾಡ್ಬೇಕಾ ಅದು?
ದಪ್ಪ ಆದರೆ ಈಗ ಬಿಸಿ ರೊಟ್ಟಿ ತಿನ್ನಕ್ಕೆ ಬೇಸಮ್ಮ.
ಹಾ.
ತಿಳು ಆದರೆ ನೀವು ನಾಳೆ ನಾಡ್ದು ಎರಡು ದಿವ್ಸ ತಿನ್ಬೋದು.
ಓ, ಎರಡು ದಿವಸ ತಿನ್ಬೋದು ಹಾಗೆ.
ಇದು ರೊಟ್ಟಿ ಅಲ್ಲಿ ನುರಲ್ಲಮ್ಮ ದಪ್ಪ ಇದ್ರೆ, ಒಣ ಇದ್ರೆ ನುರಿತೈತೆ.
ಹಾ ಹಾ.
ಬಿಸಿ ರೊಟ್ಟಿ ಬೇಸಿ ದಪ್ಪ ಇದ್ರೆ ತಿನ್ನಕ್ಕೆ ಆಗಿಂದಾಗೆ, ಒಣಗಿಂದ ಅಲ್ಲಿ ನುರಲ್ಲ.
ಹಾ ಹಾ. ಹಾ ಹಾ.
ಮತ್ತು ಸಾರಲ್ಲಿ ಅದರಲ್ಲಿ ಮುರಿದು ಹಾಕ್ಕೊಂಡು ನಂಚ್ಕೊಂಡು ತಿನ್ಬೇಕು. ಬಂಡೆ ಅಂದ್ರೆ ಗಾವ್ ಹಾಕಿತ್ರಿ, ಇದು ತಟ್ಟಿಗೆ ಆತ್ರಿ, ಗಾವ್ ಹಾಕವಲ್ದಲ್ಲ.
ಎಣ್ಣೆ ಏನು ಹಾಕಂಗಿಲ್ಲ.
ಎಣ್ಣೆ ಇದಕ್ಕೆ ಹಾಕಾಗಿಲ್ಲ, ಚಪಾತಿಗೆ ಹಾಕ್ತಾರೆ.
ಹಾಳಾಗಿಲ್ಲಮ್ಮ. ಹಿಂಗೆ ಒಂದ್ರ ಮೇಲೆ ಒಂದು ಇಡಬಾರ್ದಮ್ಮ, ಬುಳ್ಸು ಬರ್ತಾ. ಒಣಗಿಸ್ಬೇಕು ಒಂದು ಸ್ವಲ್ಪ ಗಾಳಿಗೆ. ಒಣಗಿಸ್ಬಿಟ್ಟು ತಿನ್ಬೇಕು. ಮೇಲೆ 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 ಹಂಗೆ ಹಾಕಿದ್ರೆ ಬುಳ್ಸು ಬಂತು, ಕೆಟ್ಟು ಬಿಡುತ್ತೆ ರೊಟ್ಟಿ. ಹ್ಞೂ ಬಿಸಿಲಲ್ಲ, ಒಳಗೆ ಒಳಗೆ ಆರಿ ಬಿಡ್ತಾವೆ, ಕಟ್ಗಾಯ್ತ. ಬಿಸಿಲಲ್ಲಿ ಬೇಡ ಒಣಾಕ.
ಪರಿತರ ಉಬ್ಬಲ್ಲ ಅಲ್ಲ,
ಉಬ್ಬುತೈತ್ರಿ.
ಈಗ ನಾವು ಜೋಳ ಹಾ ಹಾ
ತೆಳ್ಳಗೆ ಮಾ ತೆಳ್ಳಗೆ ಮಾಡಿದ್ರೆ ಉಬ್ಬುತ್ತಾವ್ರಿ. ತೆಳ್ಳಗೆ ದಪ್ಪ ಹಾಕವಲ್ರಿ, ಉಬ್ಬಗಿಲ್ಲ. ತಿಳು ಇದ್ರೆ ಉಬ್ತಾವ.
ಬಿಸಿ ಆಗುದಿಲ್ವಾ? ನೀವು ಕೈಯಲ್ಲೇ ಮುಟ್ತೀರಾ?
ಬಿಸಿ ಆಗೋದಿಲ್ಲ ರೀ ಅವು. ಭಾಳ ತಿಳ್ಕೊಂಡ್ರೆ ಬಿಸಿ ಆಗತ್ತೆ. ಹಿಂಗೆ ಹಾಕಿ ಬಿಡ್ತೇವಲ್ರಿ, ಸುಡೋಗಿಲ್ಲ, ರೂಢ ಆಗೈತ್ರಿ.
ಅದೇ ಅಭ್ಯಾಸ ಅಲ್ಲ ನಮ್ಗೆಲ್ಲಾದ್ರೂ ಕೈ ಸುಡತ್ತೇನೋ ಅನ್ಸುತ್ತೆ.
ಹ್ಞೂ ಹ್ಞೂ ಸುಡಲ್ರಿ, ಹಿಂಗೆ ಹಾಕಿ ಬಿಡ್ತೇವಲ್ರಿ. ಹ್ಞೂ ಅದು ನಮ್ಮ ಹೊಲದಲ್ಲಿ ಬೆಳಿತೇವಮ್ಮ.
ನೀವೇ ಬೆಳಿತೀರಾ?
ಸಜ್ಜೆ ಬೆಳಿತೀವಿ, ಮತ್ತು ಭತ್ತ ಬೆಳಿತೀವಿ, ಜೋಳ, ನವಣೆ, ಮೆಕ್ಕೆಜೋಳ, ಕಡಲೆ ಬೀಜ, ಶೇಂಗಾ ಬೀಜ, ಮತ್ತು ಹುಳ್ಳಿ, ತೊಗರಿ. ತೊಗರಿ ಅಂತಾರಲ್ಲ ರೀ, ತೊಗರಿಬೇಳೆ ಮಾಡ್ತೀವಲ್ಲ, ಆ ತೊಗರಿ ಬೆಳಿತೀವಿ. ಹುಳ್ಳಿ ಕಾಳು ಇರ್ತಾವಲ್ಲ, ಹುಳ್ಳಿ ಬೆಳಿತೀವಿ ರೀ. ಮತ್ತು ಉದ್ದು ಸ್ವಲ್ಪ ಭಾಳ ಹಾಕಂಗಿಲ್ಲ ಉದ್ದು ನಮ್ಮ ಕಡೆ, ತಿನ್ನೋ ಪೂರ್ತಿ ಒಂದು ಐದಾರು ಸಾಲು ಅಷ್ಟೇ ಹಾಕ್ತಾರೆ ಮನೆಗೆ ಯೂಸ್ ಮಾಡಕ್ಕೆ. ಅಲಸಂದೆ ಕಾಳು ಭಾಳ ಬೆಳಿತೀವಿ, ಶೇಂಗಾ ಬೀಜ ಅವೆಲ್ಲ ಬೆಳಿತೀವಿ ನಾವು.
ಗದ್ದೆ ಎಷ್ಟಿದೆ ನಿಮ್ದೆಲ್ಲ?
ಊರಲ್ಲಿ?
ಗದ್ದೆ ನಮ್ದು ಇಲ್ರಿ, ನಮ್ದು ಹೊಲ ಇಲ್ರಿ, ದುಡ್ಕೊಂಡು ತಿನ್ನೋದು.
ಹಾ ಹಾ ಹಾ
ಮಂದಿ ಕೆಲ್ಸಕ್ಕೆ ಹೋಗ್ತೀರಿ, ಕೂಲಿ ಕೂಲಿ ಕೆಲ್ಸಕ್ಕೆ, ಹೊಲ ಮನೆ ಕೆಲ್ಸಕ್ಕೆ.
ಹಾ ಹಾ
ಸಂಬಳ ಭಾಳ ಇಲ್ರಿ ಅವ್ನಿಗೆ ಅಲ್ಲಿ.
ಹಾ.
ನೂರ ಐವತ್ತು ರೂಪಾಯಿ ರೀ ಅಲ್ಲೇ.
ಅಲ್ಲಿ ಕೆಲಸದಲ್ಲಿ
ಹ್ಞೂ ಮುಂಜಾನೆ ಒಂಬತ್ತು ಗಂಟೆಗೆ ಹೋದ್ರೆ ಆರು ಗಂಟೆಗೆ ಬಿಡ್ತಾರೆ ರೀ.
ನೂರೈವತ್ತು ರೂಪಾಯಿ ಮಾತ್ರ ಕೊಡೋದು ಆದ್ರು ಎಲ್ರಿಗೂ, ಗಂಡಸರು ಮತ್ತೆ ಹೆಂಗಸರು ಒಂದೇ?
ನೂರ ಐವತ್ತು ರೂಪಾಯಿ, ಹೆಚ್ಚಿಗಿಲ್ಲ ರೀ. ಗಂಡಸ್ರಿಗೆ ಎರಡು ನೂರು ರೂಪಾಯಿ ರೀ.
ಏಳ್ನೂರು, ಎರಡ್ನೂರು, ಇನ್ನೂರ, ಇನ್ನೂರು.
ಹ್ಞೂ, ಇನ್ನೂರು ರೂಪಾಯಿ. ಹ್ಞೂ, ಇನ್ನೂರು ರೂಪಾಯಿ. ಹ್ಞೂ,
ಇಡೀ ದಿನ. ಅದಕ್ಕೆ ಆಲ್ಮೋಸ್ಟ್ ಜನ ಎಲ್ಲ ನಿಮ್ ಕಡೆಯವರು ಈಚೆ ಸೈಡ್ ಬರೋದು.
ಇಡೀ ದಿನ. ಹ್ಞೂ, ಅದಕ್ಕೆ ಇಲ್ಲೇ ಬರೋದು ರೀ. ಮಾಡಿರ್ತೀವಲ್ಲ ರೀ, ಏನೂ ಆಗೋದಿಲ್ಲ.
ಹಾ ಹಾ
ಹಿಂಗೆ ತೆಳ್ಳಗೆ ಆರಾಕಿ ಬಿಡ್ತೀರಿ ಕೆರ್ಸೆ ಅಲ್ಲೇ. ಹಿಂಗೆ ಕೆರ್ಸೆ ಇರ್ತಲ್ಲ ರೀ, ಬಿದಿರು ಕೆರ್ಸೆ, ಇದ್ರಗತೆ ಆರಾಕಿ ಬಿಡ್ತೀರಿ.
ಹಾ ಹಾ, ಈ ತರ ಮಾಡಿ ಇಡ್ತೀವಿ.
ಒಣಗಿ ಹೋಗಿ ಬಿಡ್ತಾವೆ ಅವು, ಒಣಗಿ ಸೆಕೆ ಆಗಿಬಿಡ್ತಾವೆ.
ಹಾ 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 ಹಾ
ಹಿಂಗತೆ ಆರಿ ಬಿಡ್ತಾರೆ, ಒಣಗಿ ಬಿಡ್ತಾರೆ. ಹಿಂಗೆ ಹಾಕಿದ್ರೆ ಮನೆಯಲ್ಲಿ ಇಟ್ಬಿಟ್ರೆ ಏನಾಗೋದಿಲ್ಲ, ಬುಳ್ಸು ಬರಲ್ಲ, ಏನು ಬರಲ್ಲ.
ಹಾ ಹಾ ಹಾ
ಮತ್ತು ಹಂಗೆ ತಿಂತೀರಲ್ಲ ರೀ, ಮೆತ್ತಗಿರ್ಬೇಕಲ್ಲ, ಹಂಗಾಗಿ ಆರಾಕಾಗಿಲ್ಲ.
ಹಾ ಹಾ ಹಾ
ಉಳ್ದ ರೊಟ್ಟಿ ಎಲ್ಲ ಆರಾಕಿ ಬಿಡೋದು ಹಂಗೆ.
ಹಾ ಹಾ
ಆರಾಕಿದ್ರೆ ಅಲ್ಲೇ ಒಣಗಿ ಬಿಡ್ತಾವೆ.
ಹಾ
ಎರಡು ಮೂರು ದಿವ್ಸ ತಿನ್ಬೋದು, ಏನಾಗೋದಿಲ್ಲ ಅದು.
ಹಾ
ಹಂಗೆ ಹಿಂಗೆ ಇಟ್ಟರೆ ಬುಳ್ಸು ಬಂದ್ಬಿಡ್ತಾವೆ.
ಹಾ ಹಾ, ಬಿಸಿ ಇರುವಾಗ ಇಟ್ಟರೆ.
ಹ್ಞೂ, ಹಂಗೆ.
ಫ್ರೆಂಡ್ಸ್, ನೀವು ಸಹ ಸಿಂಪಲ್ ಆಗಿ ಹೀಗೇನೆ ಜೋಳದ ರೊಟ್ಟಿ ಮಾಡಿ ತಿಂದು ಗಟ್ಟಿಯಾಗಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.